ಎಣ್ಣೆ ರೂಪದಲ್ಲಿ ಪವಿತ್ರಾತ್ಮನು ನಿಮ್ಮಲ್ಲಿ ಆತನು ಬರುವಾಗ ದ ಟು ಬರ್ನ್ ಬ್ರೈಟ್ಲಿ ವಿಚ್ ನೋ ಡಾರ್ಕ್ನೆಸ್ ಕ್ಯಾನ್ ಬರುವಾಗೆಸ್ ಓವರ್ ಆತನು ಪ್ರಕಾಶಮಾನವಾಗಿ ಬೆಳಗುವಂತೆ ಮಾಡಿ ಕತ್ತಲು ಜಯಿಸದಂತೆ ಮಾಡುತ್ತಾನೆ ಆ ಪಸ್ ಕೃತ್ಯ ಎರಡು ನಾಲ್ಕರಲ್ಲಿ ಹೋಲಿ ಕೇಮ್ ದ ಡಿಸೈಪಲ್ಸ್ ಶಿಷ್ಯರ ಮೇಲೆ ಪವಿತ್ರಾತ್ಮನು ಇಳಿದು ಬಂದಾಗ ದ ಆಯಿಲ್ ಆಫ್ Joy filled their hearts. And the tongues of fire were burning over their heads. They were speaking in tongues which belonged to

ದೇ ಗಾಡ್ ಆ ಆ ಭಾಷೆಗಳಿಂದ ಅವರು ದೇವರಿಗೆ ಮಹಿಮೆ ಪಡಿಸುತ್ತಿದ್ದಾರೆ ಮಾತುಗಳು ಅವರ ಹೃದಯವನ್ನು ಸ್ಪರ್ಶಿಸಿದವು ಪೇತ್ರನ ಮೂಲಕ ದೇವರ ವಾಕ್ಯವನ್ನು ಕೇಳಿದಾಗ ಅವರು ಅಲಗು ನೆಟ್ಟಂತಾಗಿ ದೇವರ ಕಡೆಗೆ ತಿರುಗಿಕೊಂಡರು ಕರ್ತನ ಹಿಂಬಾಲಕರಾದರು ದಟ್ ದಟ್ ವಾಟ್ ದ ದ ಲೈಟ್ ಆಯಿಲ್ ಆಫ್ ಪವಿತ್ರಾತ್ಮನ್ ಎಂಬ ಎಣ್ಣೆಯ ಮೂಲಕವಾಗಿ ಆ ಬೆಳಕು ಅಥವಾ ದೀಪ ಉರಿಯುತ್ತದೆ ಅವರ್ ನಮ್ಮ ಕತ್ತಲನ್ನು ಅದು ಬೆಳಕಾಗಿ ಮಾಡುತ್ತದೆ ಮೇಕ್ಸ್ ಅಸ್ ಬ್ರಿಂಗ್ ಲೈಟ್ ಇನ್ ಟು ದ ಲೈಫ್ ಆಫ್ ಅದರ್ ಬೇರೆ ಜನರ ಜೀವಿತದಲ್ಲಿ ಕೂಡ ಬೆಳಕನ್ನು ತರುವಂತೆ ಸಹಾಯ ಮಾಡುತ್ತದೆ ಮೇಕ್ ಯು ಅ ಲೈಟ್ ಇಂದು ದೇವರು ನಿಮ್ಮನ್ನು ಬೆಳಕನಾಗಿ ಮಾಡುತ್ತಾರೆ ನಿಮ್ಮ ಕತ್ತಲನ್ನು ಬೆಳಕನಾಗಿ ಮಾರ್ಪಡಿಸುತ್ತಾನೆ ಮಾರ್ಪಡಿಸುತ್ತಾನೆಟ್ ಅದಕ್ಕಾಗಿಯೇ ನಿಮ್ಮನ್ನು ಪವಿತ್ರಾತ್ಮನಿಂದ for you. ನಿಮಗಾಗಿ ಹೋರಾಟ ಮಾಡುತ್ತಾನೆ Comes in like a flood, the Holy Spirit will raise a standard against you. He'll do it for you today. Father, do it for your children. Raise a standard against the evil powers that are working against them. ಅವರ ವಿರುದ್ಧವಾಗಿ ಕಾರ್ಯ ಮಾಡುವ ಅಂಧಕಾರ ಶಕ್ತಿಗಳನ್ನು ಎದುರಿಸು ಲೈಟ್ ಲಾ ಅವರ ಕತ್ತಲನ್ನು ಬೆಳಕನಾಗಿ ಮಾಡು ಕರ್ತನೆ ನಿನ್ನ ಆತ್ಮನಿಂದ ಈಗಲೇ ತುಂಬಿಸು ಎಂಜಾಯ್ ಯು ನಿನ್ನನ್ನು ಆನಂದಿಸುವುದಕ್ಕಾಗಿ ಎಲ್ಲ ಕೃಪೆಯನ್ನು ಕೊಡು ನೋ ಮೋರ್ ಡಾರ್ಕ್ನೆಸ್ ಇನ್ನು ಮುಂದೆ ಕತ್ತಲಿಲ್ಲ ನಿನ್ನ ಬೆಳಕು ಪ್ರಕಾಶಿಸಲಿ ಜೀಸಸ್ ಯೇಸುವಿನ ನಾಮದಲ್ಲಿ Beautiful testimony that I want to share. Sundaravada Vadap, ano saksi ni mo Johnson Dinakaran. Johnson Dinakaran. Wife June Priyavati. Patni June Priyavati. They have three children. Avar kaya and matto. They left their own house and took another house as rent very close to the children's school. Avaro. ತಮ್ಮ ಸ್ವಂತ ಮನೆಯನ್ನು ಬಿಟ್ಟು ತಮ್ಮ ಮಕ್ಕಳ ಶಾಲೆಯ ಹತ್ತಿರ ಇರುವ ಮನೆಯನ್ನು ಪಾಡಿಗೆಗೆ ತೆಗೆದುಕೊಂಡರು ದೇ ಗೇವ್ ದೇರ್ ಹೌಸ್ ಟು ಲಾಯರ್ ಅವರ ಮನೆಯನ್ನು ಒಬ್ಬ ವಕೀಲರಿಗೆ ಕೊಟ್ಟರು ಫೋರ್ ಮಂತ್ಸ್ ಹಿ ಪೇಡ್ ದ ರೆಂಟ್ ನಾಲ್ಕು ತಿಂಗಳು ಅವರು ಪಾಡಿಗೆಯನ್ನು ಕೊಟ್ಟರು ಆಫ್ಟರ್ ದಟ್ ದೇ ಗೇವ್ ಎಕ್ಸ್‌ಕ್ಯೂಸಸ್ ಅದಾದ ನಂತರ ಅವರು ನೆವಗಳನ್ನು ಹೇಳಿದರು ರಿಫ್ಯೂಸ್ಡ್ ಟು ಗಿವ್ ಬಾಡಿಗೆ ಕೊಡುವುದಕ್ಕೆ ನಿರಾಕರಿಸಿದರು ಇಮಿಡಿಯೇಟ್ಲಿ ದೆಡ್ ಇನ್ ತಕ್ಷಣವಾಗಿ ಈ ಕುಟುಂಬ ಪೊಲೀಸ್ ವರದಿ ಮಾಡಿದರು ವಿಚಾರಿಸಿದಾಗ ಹತ್ತು ದಿನಗಳಲ್ಲಿ ಆದರೆ ಆ ಹತ್ತು ದಿನಗಳಲ್ಲಿ ಮಾಲೀಕರ ಕುಟುಂಬವು ನಮಗೆ ಬೆದರಿಕೆ ಒಡ್ಡುತ್ತಿದ್ದಾರೆ ಎಂದು ಸುಳ್ಳು ಪ್ರಕರಣ ದಾಖಲಿಸಿದರು ಹಾರ್ಟ್ ಅವರ ಹೃದಯ ಮುರಿದುಹೋಯಿತು ಹಿಲ್ ದ ಹೌಸ್ ಮನೆ ಹಿಂತಿರುಗಿ ಪಡೆಯುತ್ತವೆ ಇಲ್ಲೋ ಎಂದು ಚಿಂತೆಯಾಯಿತು ದೇವರ್ ಅವರು ವಾಸ ಮಾಡುವ ಮನೆಗೆ ಹೇಗೆ ಬಾಡಿಗೆ ಕಟ್ಟಬೇಕೆಂದು ಚಿಂತಿತರಾದರು ಕಟ್ಟಬೇಕು ಎಂದು ಚಿಂತಿತರಾದರು

ಅಲ್ಲಿಂದ ಓಡಿ ಹೋದನು ಅನ್ ಆಲ್ಸೋ ಟುಕ್ ಬ್ಯಾಕ್ ಬ್ಯಾಕ್ಸ್ ಕೇಸ್ ಆ ಸುಳ್ಳು ಪ್ರಕರಣವನ್ನು ಕೂಡ ಹಿಂತೆಗೆದುಕೊಂಡನು ದೇ ಫ್ರೀ ಅವರ ಮುಕ್ತರಾದರು ಪೀಪಲ್ ಫ್ರೀ ದೇವರ ಮಕ್ಕಳು ಮುಕ್ತರಾದರೂ ಇಮಿಡಿಯೇಟ್ಲಿ ತಕ್ಷಣವಾಗಿ ನಾನು ದೇವರ ಸೇವೆ ಮಾಡಬೇಕೆಂದು ಅಂದರು ವಿತ್ ದ ಜಾಬ್ ಈ ಬಿಕೆಮ್ ಎನ್ ಅಂಬಾಸಿಡರ್ ಆಫ್ ಜೀಸಸ್ ಕಾಲ್ಸ್ ಉದ್ಯೋಗದೊಂದಿಗೆ ಯೇಸು ಕ್ರಿಸ್ತನ ರಾಯಭಾರಿಯಾದನು ನಾವು ಹಿಸ್ ಸರ್ವಿಂಗ್ ದ ಲಾರ್ಡ್ ಆಲ್ಸೋ ಥ್ರೂ ದ ಪ್ರಯತ್ನ ಈಗ ಪ್ರಾರ್ಥನಾ ಗೋಪುರದ ಮೂಲಕ ಅವರು ಸೇವೆ ಮಾಡುತ್ತಿದ್ದಾರೆ ಹಾಡ್ ವಿಲ್ ಟರ್ನ್ ಯೋರ್ ಡಾರ್ಕ್ನೆಸ್ ಇನ್ ಟು ಲೈಫ್ ದೇವರು ನಿಮ್ಮ ಕತ್ತಲನ್ನು ಬೆಳಕಾಗಿ ಮಾರ್ಪಡಿಸುವನು ರೈಟ್ಲಿ ಶೈನಿಂಗ್ ಲ್ಯಾಬ್ ಅವರು ಬಹಳ ಪ್ರಕಾಶಮಾನವಾಗಿ ಬೆಳಗುವ ದೀಪವಾಗಿದ್ದಾರೆ ಆತನು ನಿಮಗೆ ಸಹಾಯ ಮಾಡುವನು ತಂದೆಯೇ ಫಿಲ್ ದೈ ಚಿಲ್ಡ್ರನ್ ವಿತ್ ಐ ಲೈಟ್ ನಿನ್ನ ಬೆಳಕಿನಿಂದ ನಿನ್ನ ಮಕ್ಕಳನ್ನು ತುಂಬು ಎವ್ರಿ ದಟ್ ಜಸ್ಟಿಸ್ ಡನ್ ಟು ಟರ್ನ್ ಇಟ್ ಇನ್ ಟು ಲೈಟ್ ಲಾರ್ಡ್ ಕರ್ತನೆ ಅವರಿಗೆ ಆದಂತ ಎಲ್ಲ ಅನ್ಯಾಯ ಬೆಳಕಾಗಿ ಮಾರ್ಪಡಿಸು ಅವರಿಗೆ ನ್ಯಾಯ ನ್ಯಾಯಲಿಂಗ್ ನಷ್ಟ ಹೊಂದಿದ ಎಲ್ಲವನ್ನು ಹಿಂತಿರುಗಿ ಕೊಡುಗೆ ಪ್ರಾಪರ್ಟಿ ಜಾಬ್ ಬ್ಯಾಕ್ ಇನ್ ಯೇಸುವಿನ ನಾಮದಲ್ಲಿ ಅವರ ಸ್ವತ್ತು ಅವರ ಉದ್ಯೋಗ ಹೊಂದಿಕೊಳ್ಳಲಿ ಹೆಚ್ಚು ಅಂಕಗಳನ್ನು ಯೇಸುವಿನ ನಾಮದಲ್ಲಿ ಅವರು ನಾಮದಲ್ಲಿ ಅವರ ಸಂಸ್ಥೆಯಲ್ಲಿ ಅವರ ವ್ಯಾಪಾರದಲ್ಲಿ ಉತ್ತಮ ಶ್ರೇಣಿಯನ್ನು ಹೊಂದಲಿ ಹೋಮ್ ಬಿ ಬ್ಲಸ್ ಅವರ ಕುಟುಂಬ ಆಶೀರ್ವದಿಸಲ್ಪಡಲಿ ಎಂಜಾಯ್ ಅವರು ಆನಂದಿಸಲಿ ಏಸುವಿನ ನಾಮದಲ್ಲಿ ಆಮೇನ್ ದೇವರು ನಿಮ್ಮನ್ನು ಆಶೀರ್ವದಿಸಲಿ